ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಗ್ಯವಾಗಿದ್ದಾರೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇಲ್ಲ, ನಾವು ಈಗ ಮಾತಾಡಿದೀವಿ. ಡಾಕ್ಟರ್ ಏನಂದ್ರು, ಎರಡು ಮೂರು ತಾಸು ಅವ್ರು ಫುಲ್ ನೈಟ್ ಟ್ರಾವೆಲಿಂಗ್ ಮಾಡಿದಾರು, ಅವ್ರು ನಿದ್ದೆ ಇಲ್ಲ. ಒಂದ್ ಎರಡು ಮೂರು ತಾಸು ನಿದ್ದೆ ತೊಗೊಂಡ್ರೆ ಅವ್ರು ವೆಲ್ ಆಗ್ತಾರು, ಅದಕ್ಕೇನು ತಕರಾರಿಲ್ಲ ಅಂತ ಈಗ ಹೇಳಿದರು. ಹಿಂಗಾಗಿ ಸ್ವಲ್ಪ ಮೈನರ್ ಇಂಜುರಿ ಇರ್ಬೋದು, ಆದ್ರೆ ಡಿಸ್ಚಾರ್ಜ್ ಆಗೋದು ಚಾನ್ಸ್ನಲ್ಲಿ ಅದಾರ. ಹಿಂಗೇನು ಅಡ್ಮಿಟ್ ಮಾಡೋದು ಇಂಥ ಏನು ಪರಿಸ್ಥಿತಿ ಇಲ್ಲ. ಅವ್ರ ಸಿಸ್ಟರ್ ಜೋಡಿನ ಎಲ್ಲರೂ ಕೂಡ ಮಾತಾಡಿದ್ರು.
ಈಗಾಗಲೇ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ ಹಟ್ಟಿಹೊಳಿ ಅವರು ಮನೆಯಲ್ಲಿ ವಿಶ್ರಾಂತಿ ಮಾಡುತ್ತಿದ್ದಾರೆ. ಜನರು ಆಸ್ಪತ್ರೆ ಕಡೆಗೆ ಬರುವ ಅವಶ್ಯಕತೆ ಇಲ್ಲ. ನಾಲ್ಕು ಗಂಟೆಯವರೆಗೆ ವಿಶ್ರಾಂತಿ ಬೇಕಿದೆ ಲಕ್ಷ್ಮೀ ಅವರಿಗೆ ಎಂದರು. Vinod Kolkar, K M M Kannada news, Belagavi.